NAYANA BHARGAVA NEWS ಮುಖ್ಯಾಂಶಗಳು. ರೈತರದ್ದು ಕೊಡುವ ಸಂಸ್ಕೃತಿ ಬೇಡುವುದಲ್ಲ, ಶ್ರೀ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು. ಕುಂಟೋಜಿಯ ಶ್ರೀ ಚನ್ನವೀರದೇವರ ಗುರುಪಟ್ಟಾಧಿಕಾರ ಮಹೋತ್ಸವದ ಅಂಗವಾಗಿ ಸಾವಯವ ಕೃಷಿ ಚಿಂತನ ರೈತರ ಜೊತೆ ಸಂವಾದ. ವಾರ್ತೆಗಳ ವಿವರ. ಕೃಷಿಯಲ್ಲೂ ಸಂಸ್ಕಾರ ಇರುವ ದೇಶ ಭಾರತದಲ್ಲಿ ಕೃಷಿಕರು ಕೃಷಿ ಸಂಸ್ಕಾರವನ್ನು ಮರೆತು ಭೂತಾಯಿಗೆ, ಜೀವಜಲ ಗಂಗೆಗೆ ವಿಷವನ್ನ ಉಣಿಸುತ್ತಿದ್ದಾರೆ. ರೈತ ಸಾಯಲು ಸಹಿತ ಪರಾವಲಂಬಿಯಾಗುವಂತ ದುಸ್ಥಿತಿಗೆ ಇಳಿದಿದ್ದಾನೆ. ಇತ್ತೀಚಿನ ಸರ್ಕಾರಗಳು ರೈತರನ್ನ ಭಿಕ್ಷುಕರನ್ನಾಗಿ ಮಾಡುತ್ತಿವೆ ಏನೋ ಅನಿಸುತ್ತದೆ. ರೈತನಲ್ಲಿ ಕೊಡುವ ಸಂಸ್ಕೃತಿ ಹಾಳಾಗಿ ಬೇಡುವ ಸಂಸ್ಕೃತಿ ಬಂದಿದೆ. ರೈತರು ಬೀಜ, ಕೀಟನಾಶಕ ಸ್ವಂತವಾಗಿ ತಯಾರಿಸುವುದನ್ನು ಮರೆತು ಬಜಾರಿನಿಂದ ಖರೀದಿಸುವಂತಾಗಿದೆ. ಇಂದಿನ ಕೃಷಿ ಬಜಾರ್ ಕೇಂದ್ರೀಕೃತವಾಗುತ್ತಿದೆ. ಕೀಟನಾಶಕ ಸ್ವಂತವಾಗಿ ತಯಾರಿಸುವುದನ್ನು ಮರೆತು ಬಜಾರ್ನಿಂದ ಖರೀದಿಸುತ್ತಿರುವುದರಿಂದಾಗಿ ಇಂದಿನ ಕೃಷಿ ಬಜಾರ್ ಕೇಂದ್ರಿತವಾಗುತ್ತಿದೆ ಎಂದು ಮಹಾರಾಷ್ಟ್ರದ ಕನ್ನೇರಿಯ ಸಿದ್ದಗಿರಿ ಸಂಸ್ಥಾನ ಮಠದ ಸಾವಯವ ಕೃಷಿ ಪ್ರೇರಕ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು ಚಾಟಿಯನ್ನು ಬೀಸಿದರು. ಕುಂಟೋಜಿಯ ಶ್ರೀ ಬಸವೇಶ್ವರ ದೇವಸ್ಥಾನ ಆವರಣದಲ್ಲಿ ಚನ್ನವೀರ ದೇವರ ಗುರುಪಟ್ಟಾಧಿಕಾರ ಮಹೋತ್ಸವದ ಅಂಗವಾಗಿ ಶನಿವಾರ ಹಮ್ಮಿಕೊಂಡಿದ್ದ ಸಾವಯವ ಕೃಷಿ ಚಿಂತನ ರೈತರ ಜೊತೆ ಸಂವಾದ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಪಂಚಭೂತಗಳನ್ನ ದೇವರಂತೆ ಪೂಜಿಸುತ್ತಿದ್ದ ರೈತ ಅದನ್ನೆಲ್ಲ ಮರೆತು ಸಾಲಗಾರನಾಗುತ್ತಿದ್ದಾನೆ. ಒಂದು ಹಿಡಿ ಯೂರಿಯಾ ತಿನ್ನಲಾಗದ ರೈತನಿಗೆ ಸಾವಿರಾರು ಜನರಿಗೆ ವಿಷ ತಿನ್ನಿಸುವ ಹಕ್ಕಿಲ್ಲ. ಎರೆಹುಳುಗಳೇ ನಿಜವಾದ ರೈತರ ಮಿತ್ರಗಳು. ಇವುಗಳು ನೆಲದಾಳದ ಮನೆಗಳನ್ನ ಆಳವಾಗಿ ನೇಗಿಲು ಹಚ್ಚಿ ನಾಶ ಮಾಡುವರ ರೈತರೇ ಅಲ್ಲ. ಎರೆಹುಳು ಭೂಮಿಯೊಳಗಿನ ಆವಾತಿಯ ಸುವಾತಿಯ ಸೂಕ್ಷ್ಮ ಜೀವಾಣು ರೈತನ ಆಸ್ತಿ. ಇವುಗಳನ್ನ ನಿರಂತರ ಕೊಲ್ಲುತ್ತಿರುವುದರಿಂದ ಹೊಸ ಜೀವಾಣು ಸೃಷ್ಟಿ ಕಡಿಮೆಯಾಗಿ ಕೃಷಿ ವಿನಾಶದತ್ತ ಸಾಗಿದೆ ಎಂದರು.
ಈಗ ಹಿಂಗಿತ್ತ ಹೊರತು ಹಿಂಗೆ ಯಾವಾಗೂ ಇರಲಿಲ್ಲ. ಆದರೆ ಇತ್ತೀಚಿನ ವರ್ಷಗಳಲ್ಲಿ, ಸುಮಾರು ವರ್ಷಗಳಲ್ಲಿ ಬಂದಂತ ನಮ್ಮ ಸರ್ಕಾರಗಳು ಮೆಲ್ಲ ಮೆಲ್ಲಗೆ ಮೆಲ್ಲ ಮೆಲ್ಲಗೆ ರೈತರನ್ನು ಭಿಕ್ಷುಕರನ್ನಾಗಿ ಮಾಡಿಬಿಟ್ರೇನೋ ಅಂತ ಅನಿಸ್ತಾ ಇದೆ. ಕೊಡುವಂಥ ಸಾಮರ್ಥ್ಯವುಳ್ಳಂಥ ಮನುಷ್ಯನನ್ನ ಭಿಕ್ಷುಕರನ್ನಾಗಿ ಮಾಡಿ ನಿಲ್ಲಿಸ್ಬಿಟ್ರಲ್ಪ ಅನ್ನೋ ಒಂದು ತಾಪ ಎಲ್ಲರನ್ನೂ ಕಾಡ್ತಾ ಇದೆ. ಈತ ದೇವಿ ಎಂದು ಭಾವಿಸಿದ್ದನೋ ಆ ನೀರನ್ನು ಇವತ್ತು ಚರಂಡಿಯನ್ನಾಗಿ ಪರಿವರ್ತಿಸುವತ್ತ ಸಾಗ್ತಾ ಇದ್ದಾನೆ. ಇದು ಒಳ್ಳೆಯ ಬೆಳವಣಿಗೆ ಅಲ್ಲ ದೇಶಕ್ಕಾಗಿ, ಸಮಾಜಕ್ಕಾಗಿ.
ಯಾವ ನೀರು ಅಗ್ನಿಗಳನ್ನ ಊರ್ಜೆ ದೇವರಂತ ಭಾವಿಸಿದ್ನೋ ಅವುಗಳನ್ನ ಕೇವಲ ಆಜೀವಿಕೆಯ ಸಾಧನಗಳನ್ನಾಗಿ ಮಾಡಿಕೊಂಡು ಅವುಗಳನ್ನ ರಾಸಗೊಳಿಸುತ್ತಿದ್ದಾನೆ, ಅವುಗಳನ್ನ ಹಾಳುಗೆಡುತ್ತಾ ಇದ್ದಾನೆ. ಇದು ಬಹುತೇಕ ರೈತ ತನ್ನ ಕೃಷಿ ಸಂಸ್ಕೃತಿಯ ಸಂಸ್ಕಾರಗಳನ್ನ ಮರೆತದ್ದರ ಪರಿಣಾಮ ಆಗಿರ್ಬೋದು ಅಂತ ಅನಿಸ್ತೈತೆ ಒಂದ್ ಕಡೆ. ನಮ್ಮ ರೈತ ಎಲ್ಲರಿಗೂ ತಂದೆ ತಾಯಿಯ ಸ್ಥಾನದಲ್ಲಿ ನಿಂತ. ಇದು ಸಂಸ್ಕಾರ ಸಂಪನ್ನವಾದಂಥ ರಾಷ್ಟ್ರ. ಇಲ್ಲಿಯ ಜನರಿಗೆ ಹುಟ್ಟಿದ ಆರಂಭದಿಂದ ಅಂತ್ಯೇಷ್ಟಿಯವರೆಗೆ ಸಂಸ್ಕಾರಗಳನ್ನು ಮಾಡ್ತಾನೆ ಹೋಗ್ತಿರ್ತಾರೆ. ಆದ್ರಿಂದ ಈ ದೇಶವನ್ನ ಸಂಸ್ಕೃತಿ ಸಂಪನ್ನ ದೇಶ ಅಂತ ಕರೀತಾರೆ. ಇಷ್ಟೇ ಅಲ್ಲ, ಅಗ್ರಿಕಲ್ಚರ್ ಅಂತ ಏನ್ ಕರಿತೀವಿ, ಅಗ್ರಿ ಅಂದ್ರೆ ಕೃಷಿ, ಕಲ್ಚರ್ ಅಂದ್ರೆ ಸಂಸ್ಕೃತಿ. ಅಗ್ರಿಕಲ್ಚರ್ ಅಂದ್ರೆ ನಮ್ಮ ಕೃಷಿಕ ಕೃಷಿ ಸಂಸ್ಕೃತಿ ಸಂಪನ್ನನಾದಂಥ ವ್ಯಕ್ತಿ. ಈತ ಸುಮ್ಮನೆ ಹೋಗಿ ಏನೋ ಚೆಲ್ಲಿ ಏನೇ ಬೆಳ್ಕೊಂಡು ಬರ್ತಾನ ಅಂತ ಹಾಗಿಲ್ಲ. ಕೃಷಿಯಲ್ಲಿಯೂ ಸಹಿತ ನಮ್ಮ ದೇಶದಲ್ಲಿ ಸಂಸ್ಕಾರ ಇತ್ತು. ಅದು ಮೆಲ್ಲ ಮೆಲ್ಲಗೆ ಮೆಲ್ಲ ಮೆಲ್ಲಗೆ ಕ್ಷೀಣ ಆಗ್ತಾ ಬಂತೇನೋ ಅಂತ ಇವತ್ತು ಅನಿಸ್ತಾ ಇದೆ. ಕೃಷಿಕ ತನ್ನ ಸಂಸ್ಕಾರಗಳನ್ನ ಮರೆತದ್ದರ ಪರಿಣಾಮವಾಗಿ ಯಾವ ಪೃಥ್ವಿಯನ್ನ ತನ್ನ ತಾಯಿ ಅಂತ ಭಾವಿಸಿದ್ನೋ ಆತ ಇವತ್ತು ನಿರ್ದಯನಾಗಿ ಅವಳಿಗೆ ವಿಷ ಉಣಿಸುವಂತ ಪರಿಸ್ಥಿತಿಗೆ ಬಂದು ಮುಟ್ಟಿದ. ಬೀಜಗಳನ್ನ ತಾನೇ ತಯಾರು ಮಾಡಿ ಇಡ್ತಿದ್ದ, ಇಟ್ಟು ಅವುಗಳನ್ನು ಬಿತ್ಕೋತಿದ್ದ. ಆದ್ರೆ ಇವತ್ತಿನ ದಿವಸ ಬಜಾರ್ದೊಳಗಿಂದ ಬಿತ್ತು ದಿವಸನ ಹೋಗಿ ಮುಂಜಾನೆ ತಗೊಂಡು ಬರ್ತಾನ. ಅಂದ್ರೆ ಇವನ ಮನೆಯಿಂದ ಇವನ ಹೊಲದಿಂದ ಹೋಗ್ಬೇಕಾದಂತ ಬೀಜಗಳು ಬಜಾರ್ದಿಂದ ಬಂದು ಬಜಾರ್ ಕೇಂದ್ರಿತ ಆಗ್ಬಿಟ್ಟು ಇವನ ಬೆಳೆಗಳಿಗೆ ಬೇಕಾಗುವಂತ ಔಷಧಗಳು ಅಂತೇನಿದ್ದು ಅವು ಕೃಷಿಕನ ಹೊಲದಲ್ಲಿ ಕೃಷಿಕನ ಮನೆಯಲ್ಲಿ ತಯಾರಾಗ್ತಿದ್ದು. ಬೂದಿ ಸಿಂಪಡಿಸ್ತಿದ್ದ, ಸುಣ್ಣ ಸಿಂಪಡಿಸ್ತಿದ್ದ, ಹಿಂಗ ಸಿಂಪಡಿಸ್ತಿದ್ದ, ಹಿಂಗು ಇನ್ನೇನೇನೇನೇನನ್ನೋ ಸಿಂಪಡಿಸ್ತಾ ಇಲ್ಲ ನೋಡ್ರಿ. 60ರ ದಶಕದ ನಂತರ ಹಾಕಬಾರ್ದಷ್ಟು ವಿಷವನ್ನು ಭೂಮಿಗೆ ಹಾಕಿ ಹಾಳು ಮಾಡಿದ. ನಾ ಕೇಳ್ತೀನಿ ಈಗ ನಿಮ್ಗ, ಒಂದು ಮುಟಿಗೆ ಯೂರಿಯಾ ಗೊಬ್ಬರ ಕೊಡ್ತೀನಿ, ಏಸ್ ಮಂದಿ ರೈತರು ತಿನ್ನೋರು ಅದಿರ್ ಕೈ ಎತ್ತ. ನೀವಾದ್ರ ಬದುಕಬೇಕಂತೀರಿ, ಮಂದಿನಾದ್ರ ಕೊಲ್ಲಬೇಕಂತೀರಿ, ಇದೆಂತ ರೈತನ ಕೆಲಸ ರೀ?
ಅಲ್ರಿ, ನಿಮ್ಗೆ ಹೇಳ ನಾನು, ಎಷ್ಟು ಯೂರಿಯಾ ತಿಂದು ನೋಡ್ರಿ ಉಳಿತೀರ ನೀವು? 70 ಕಿಲೋ 80 ಕಿಲೋ ತೂಕ ಐತ್ ನಿಮ್ಮದು. ನಿಮಗೊಂದು ಮುಟ್ಟಿಗೆ ಯೂರಿಯಾ ತಡ್ಕೊಳಕ್ ಆಗೋದಿಲ್ಲ. ಆದ್ರೆ ಕಣ್ಣಿಗೆ ಕಾಣದಂತ ಸಣ್ಣ ಸಣ್ಣ ಜೀವಗಳು ಚಟಪಟ ಒದ್ದಾಡ್ತಾವಂತಿರೋ ಏನು ಬಹಳ ಖುಷಿಯಿಂದ ಬದುಕ್ತಾವಂತಿರೋ ಮಣ್ಣಾಗ? ಖರೇನ ಹೇಳ್ರಿ ನೀವು. 1 ಗ್ರಾಮಿನೊಳಗೆ 400 500 ಸಾವಿರ ಕೋಟಿ ಇರುವಂತ ಸಣ್ಣ ಜೀವಗಳು, ಯಾವ ಮನುಷ್ಯ 70 ಕಿಲೋ ಇದ್ದಾವ ಒಂದು ಮುಟ್ಟಿಗೆ ಕಪ್ಸಂಗಿಲ್ಲ ಅಂದ್ರ ಈ ಸಣ್ಣ ಜೀವಕ್ಕ ಹೆಂಗ ಹಾಕಿರ್ಬೇಕು ನೀವು ಲೆಕ್ಕ ಹಾಕ್ರಿ ನೋಡೋನು. ನೀವು ಖರೆ ಮನುಷ್ಯರಾಗಿದ್ರ ಮತ್ತ ನಿಜವಾದ ವ್ಯವಸಾಯ ಮಾಡೋರು ಯಾರು ಅಂತಂದ್ರ ಅವ. ನಿನಗೆ ಎಷ್ಟು ಬೇಕಪ್ಪ? ಗೇಣು ಮಣ್ಣು ಬೇಕು. ಗೇಣಿನ ಕೆಳಗ್ ನಿನ್ನ ಯಾವ ಬೆಳೆಗಳ ಬೇರುಗಳು ಗೇಣಿನ ಕೆಳಗ್ ಹೋಗುದಿಲ್ಲ. ಆದ್ರೂ ಮೊಳಕಾಲ್ ಮಠ ನೇಗಿಲಿ ಇಳಿಸ್ತಿದ್. ಯಾಕೆ ಇಳಿಸ್ತಿದ್ ನನಗೆ ಗೊತ್ತಿಲ್ಲ. ನಿನಗೇನ್ ಸಿಕ್ ಅವ್ರ ಮನೆ ಹಾಳು ಮಾಡಾಕ. ಯಾರು ತಮ್ಮ ವಸಾಹತುಗಳನ್ನ ಕೆಳಗ್ ಕಟ್ಕೊಂಡಾರಲ್ಲ ಭೂಮಿಯೊಳಗ, ಬಹಳ ಗಟ್ಟುಮುಟ್ಟು ಮನಿ ಕಟ್ಕೊಂಡಿರ್ತಾವು.
ರೈತರ ಮಹತ್ವಾಕಾಂಕ್ಷೆಯ ಆರೋಗ್ಯವಂತ ಮಣ್ಣು ಸತ್ವ ಬಣ್ಣ ಕಳೆದುಕೊಂಡಿದೆ. ಶ್ರೀಮಂತನಾಗಬೇಕು ಎನ್ನುವ ಭರದಲ್ಲಿ ರೈತರು ಭಿಕ್ಷುಕರಾಗುತ್ತಿದ್ದಾರೆ. ಯಾವ ರೈತನ ಜಮೀನಿನಲ್ಲಿ ಮಣ್ಣಿನ ಸೂಕ್ಷ್ಮ ಜೀವಾಣು, ಕೀಟ, ಜಾನುವಾರು ಹೆಚ್ಚಾಗಿವೆಯೋ ಅವನೇ ಶ್ರೀಮಂತ. ಹೊಲದಲ್ಲಿ ಕಸಕಡ್ಡಿಗೆ ಬೆಂಕಿ ಹಚ್ಚುವನದು ರಾಕ್ಷಸ ರೈತ ಸಂತಾನ. ಕಸಕಡ್ಡಿ ಕೊಳೆಸುವವನು ನಿಜವಾದ ರೈತ. ನೀರು, ಮಣ್ಣು, ಗಾಳಿ ಸುರಕ್ಷಿತವಾಗಿಕೊಂಡು ಷಡಸ್ರವನ್ನೇ ಅಮೃತವಾಗಿಸಬೇಕು. ಕರ್ನಾಟಕದಲ್ಲಿ 4 ಲಕ್ಷ ಜನ ಸಾವಯವ ಕೃಷಿ ಪದ್ಧತಿ ಇಂದಿನ ಅವಶ್ಯಕತೆಯಾಗಿದೆ ಎಂದರು.
ಇವ ಸ್ವಾಭಿಮಾನಿ ಆಗ್ಬೇಕು ನಾನು, ಸ್ವಾವಲಂಬಿ ಆಗ್ಬೇಕು ನಾನು, ಸಮೃದ್ಧ ಆಗ್ಬೇಕು ನಾನು, ನಾನು ಪರಾವಲಂಬಿ ಆಗ್ಬಾರ್ದು ಅಂತ ಇಚ್ಛೆ ಐತಿ ಇವಾಗ. ಆದ್ರೆ ದಿವಸ ಎಲ್ಲ ಕೃತಿ ಅಂತವು ಅಂದ್ರೆ ಇದ್ರ ವಿರುದ್ಧ ಕೃತಿಗಳನ್ನು ಮಾಡಿ ಭಿಕ್ಷುಕರ ಸಾಲಿನೊಳಗೆ ಹೋಗಿ ನಿಲ್ಲುವಂತ ಕೆಲಸ ಮಾಡಕ. ಅದಕ್ಕೆ ಒಕ್ಕಲಿಗ ಎಚ್ಚೆತ್ಕೋಬೇಕಿನ್ ಮುಂದರ. ಯಾವ ಶ್ರೀಮಂತ ಒಕ್ಕಲಿಗ ಅಂದ್ರೆ ಯಾವ ಒಕ್ಕಲಿಗನ ಹೊಲದಾಗ ಕ್ರಿಮಿಕೀಟಗಳ ಸಂಖ್ಯೆ ಸಮೃದ್ಧವಾಗೈತಿ. ಮಿತ್ರ ಕ್ರಿಮಿಕೀಟ, ನಮ್ಮ ಬೆಳೆಗಳ ಮಿತ್ರ ಕ್ರಿಮಿಕೀಟಗಳ ಸಂಖ್ಯೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಇತ್ತು ಅಂದ್ರ ಅವ ಶ್ರೀಮಂತ ಒಕ್ಕಲಿಗ ಅಂತ ತಿಳ್ಕೊಬೇಕು. ಒಕ್ಕಲಿಗನ್ ಬಂಧು ಬಳಗದವ್ರು ಯಾರಂದ್ರೆ ಈ ಊರಾನು ಎರಡು ಕಾಲ್ನು ಯಾವ ಬಂಧು ಬಳಗ ಅಲ್ಲ. ಕೃಷಿಕನ ಬಂಧು ಬಳಗ ಯಾರು ಅಂತಂದ್ರೆ ಕೃಷಿಕನ ಬಂಧು ಬಳಗ ಅಂದ್ರೆ ಜೀವಾಣುಗಳು, ಕೀಟಗಳು, ಜಾನುವಾರುಗಳು, ಕಸ ಕಡ್ಡಿ.
ಹೊಲದಾಗ ಕೊಳಿತಿತ್ತು ಅಂದ್ರೆ ತಿಳ್ಕೊ ಒಳ್ಳೆ ರೈತ ಅಂತ. ಯಾವ ಎಲ್ಲ ಒಳೆ ಮಾಡಿ ಬೆಂಕಿ ಹಚ್ತಾನಲ್ಲ ಅಂತ ದುಷ್ಟನ ಜಗತ್ನಾಗ ಮತ್ತೊಬ್ಬಿಲ್ಲ ಅಂತ ತಿಳ್ಕೊ. ಏ ಅದು ಮುಳ್ಳೈತ್ರಿ, ಇದು ಕಸ ಐತ್ರಿ, ಇದು ಕಡ್ಡಿ ಐತಿ ಅಂತ ತಿಳ್ಕೊಂಡು ಎಲ್ಲ ಗೋಳೆ ಮಾಡಿ ಬೆಂಕಿ ಹಚ್ಚ ಹಚ್ಚ ಮನಿಗೂ ಬೆಂಕಿ ಹಚ್ಚಲ್ಲ, ಮತ್ತೇನೈತೆ ಅಷ್ಟ ಉಳ್ದೈತಿ ನಿಂದ. ಈಗ ಒಕ್ಕಲಿಗ ಅಂದ್ರೆ ಯಾರು? ಎಲ್ಲಾನು ಕೊಳಿಸಿ ಕಳಿಸಿ ಗೊಬ್ಬರ ಮಾಡ್ಕೊಳ್ಳೋ ಒಕ್ಕಲಿಗ ರೀ. ಕಂಡದಕ್ಕೆಲ್ಲ ಬೆಂಕಿ ಹಚ್ಚ, ಕಂಡದಕ್ಕೆಲ್ಲ ಬೆಂಕಿ ಹಚ್ಚ. ಗಿಡದ ಕೆಳಗೆ ತಪ್ಪಲು ಬಿದ್ದಿರ್ತೈತಿ, ಅದನ್ನು ತಡ್ಕೊಳಕ್ ಆಗೋದಿಲ್ಲ. ಇವಾಗೇನದು ಕಾಲಾಗ ನಟ್ಟಿಲ್ಲ, ಕೈಯಾಗ ನಟ್ಟಿಲ್ಲ, ನೋಡಿದ್ನೆಲ್ಲ ತಪ್ಪಲನ ಬಾಳ ಬಿದ್ದೈತಿ, ಹಚ್ಚ ಬೆಂಕಿ ಅಂದದ. ಬೆಂಕಿ ಹಚ್ಚಿದ ತೆಳಗ್ ತಪ್ಪಲು ಸುಟ್ಟು ಸುಟ್ಟು ಗಿಡನೂ ಸುಟ್ಟು ಹೋತು. ಎಂತ ಒಕ್ಕಲಿಗ ರೀ?
ಬಸವನ ಬಾಗೇವಾಡಿಯಲ್ಲಿ ಬಸವಣ್ಣನವರ ಜೀವನ ಚರಿತ್ರೆ ತಿಳಿಸುವ ದೊಡ್ಡ ಮಟ್ಟದ ಮ್ಯೂಸಿಯಂ ಅನ್ನ ಪ್ರಾರಂಭಿಸುತ್ತಿದ್ದೇವೆ. ರೈತರಿಗೆ ಬೀಜೋತ್ಪಾದನೆ ಸೇರಿ ಸಾವಯವ ಕೃಷಿ ಪೂರಕವಾದ ತರಬೇತಿಗಳನ್ನು ಉಚಿತವಾಗಿ ನೀಡಲಾಗುತ್ತಿದ್ದು, ಆಸಕ್ತರು ಈ ಪ್ರಯೋಜನವನ್ನ ಪಡೆದುಕೊಳ್ಳಬೇಕು ಎಂದು ಕಾಡಸಿದ್ದೇಶ್ವರ ಸ್ವಾಮೀಜಿಗಳು ಈ ವೇಳೆ ತಿಳಿಸಿದರು. ವಿಜಯಪುರದ ಅಮ್ಮನ ಮಡಿಲು ಟ್ರಸ್ಟ್ನ ಅಧ್ಯಕ್ಷ ಸಂಗಮೇಶ್ ಬಬಲೇಶ್ವರ್ ಮಾತನಾಡಿ, ಮಠಗಳ ನಿಜವಾದ ಕಾರ್ಯ ಇಂದು ನಡೆಯುತ್ತಿದೆ. ಸಾವಯವ ಕೃಷಿ ಜಾಗೃತಿ ಮನೆ ಮನೆಗಳಲ್ಲಿ ನಡೆಯಬೇಕು. ಸ್ವಾಮೀಜಿಗಳು ಮಠದಲ್ಲಿ ಕೂಡುವರಲ್ಲ. ಸ್ವಾಮಿತ್ವ ಕೇವಲ ಕಾವಿಯಿಂದ ಬರುವಂತದ್ದಲ್ಲ. ರೈತರ ಆರೋಗ್ಯಪೂರ್ಣ ಜೀವನಕ್ಕೆ ಇದ್ದದ್ದನ್ನ ಇದ್ದಂತೆ ಹೇಳುವ ಎದೆಗಾರಿಕೆ ಇರುವಂತಹ ಕಾಡಸಿದ್ದೇಶ್ವರ ಸ್ವಾಮೀಜಿ ನಮ್ಮೊಂದಿಗಿರುವ ಬೆಳಕು. ಸರ್ಕಾರ ರೈತನ ನಿರ್ಲಕ್ಷ್ಯ ಮಾಡಿದರೆ ಅದು ಆತ್ಮಹತ್ಯೆಗೆ ಸಮ. ರೈತನ ಬಗ್ಗೆ ಉದ್ದುದ್ದ ಭಾಷಣ ಮಾಡದೆ ನಿಜವಾದ ಕಾಳಜಿಯನ್ನ ತೋರಿಸಬೇಕು. ರೈತರಿಗೆ ಗೌರವ ಕೊಡುವ ಅಧಿಕಾರಿ ಸರ್ಕಾರ ಬರುವ ತನಕ ದೇಶ ಉದ್ಧಾರವಾಗೋಲ್ಲ. ಮಕ್ಕಳು ರೈತರನ್ನ ಹೀರೋ ಆಗಿ ಇಟ್ಟುಕೊಳ್ಳುವಂತಹ ಸಂಸ್ಕಾರವನ್ನ ಪಾಲಕರು ಕೊಡಬೇಕು ಎಂದರು. ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷ ವಾಸುದೇವ್ ಮೇಟಿ ಮಾತನಾಡಿ, ಮಾನವೀಯ ಕೋರ್ಟ್ನಿಂದ ತಮ್ಮನ್ನ ಅರೆಸ್ಟ್ ಮಾಡುವ ವಾರೆಂಟ್ ಇದ್ದರೂ ಹಿಂಜರಿಯದೆ ಕಾಡಸಿದ್ದೇಶ್ವರ ಸ್ವಾಮೀಜಿಯವರ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಬಂದಿದ್ದಾಗಿ ತಿಳಿಸಿ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸುವಾಗ ರೈತ ವಿರೋಧಿಯಾಗಿರುವ ಮೂರು ಕಾಯ್ದೆಗಳನ್ನು ವಾಪಸ್ ಪಡೆಯುವಾಗಿ ನೀಡಿದ ಭರವಸೆಯನ್ನ ಈಡೇರಿಸಬೇಕು ಎಂದು ಹೇಳಿದರು. ಸಾನ್ನಿಧ್ಯ ವಹಿಸಿದ್ದ ಹುಣಸಾಳದ ಆನಂದ ದೇವರು, ಮುಖ್ಯ ಅತಿಥಿಯಾಗಿ ಜಿಲ್ಲಾ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷ ಪ್ರಭುಗೌಡ ದೇಸಾಯಿ ಮಾತನಾಡಿದರು. ಗಡಿಗೌಡಗಾಂವ ಹಾವಗಿ ಶಾಂತೇಶ್ವರ ಮಠದ ಶಾಂತಲಿಂಗ ಶಿವಾಚಾರ್ಯರು, ಕವಡಿಮಟ್ಟಿಯ ಬಸವಪ್ರಭ ಹಿರೇಮಠ, ಲೋಟಗೇರಿಯ ಕಣಕಾಲ ಮಠದ ಶ್ರೀ ಗುರುಮೂರ್ತಿ ದೇವರು, ಬಳಗಾನೂರ ಶರಣೆ ಮಂಜುಳಾ ತಾಯಿ ಸಾನ್ನಿಧ್ಯವನ್ನು ವಹಿಸಿದ್ದರು. ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷ ಪ್ರಭುರಾಜ್ ಕಲಬುರಗಿ, ಗಣ್ಯರಾದ CP Sajjan, Sanganagouda Patil, doctor Basavaraj Aski, MB Navadgi, Siddanagouda Biradar, Guru Tarnal, YH Vijayakar, Basavaraj Kumbar, ರೈತ ಸಂಘದ ಪದಾಧಿಕಾರಿಗಳಾದ ಶಾರದಾ ಕಾಳನ್ನವರ್, ಸಂಗಣ್ಣ ಬಾಗೇವಾಡಿ ವೇದಿಕೆಯಲ್ಲಿದ್ದರು. ಕಾಡಸಿದ್ದೇಶ್ವರ ಸ್ವಾಮೀಜಿ ಅವರನ್ನ ಗುರುಪಟ್ಟಾಧಿಕಾರ ಮಹೋತ್ಸವ ಸಮಿತಿ ಕಣ್ಣೂರಿನ ಡಾಕ್ಟರ್ ಬಸವರಾಜ್ ಅಸ್ಕಿ ಬಳಗ, ಮುದ್ದೇಬಿಹಾಳದ SS Shivacharya ಶಿಕ್ಷಣ ಸಂಸ್ಥೆಯ ರವಿನಾಯಕ್ ಬಳಗ ಸೇರಿ ಹಲವರು ಸನ್ಮಾನಿಸಿದರು. ಚನ್ನವೀರ ದೇವರನ್ನ ಕಾಡಸಿದ್ದೇಶ್ವರ ಸ್ವಾಮೀಜಿಯವರು ಕಿನ್ನಾಳ ಕಲೆಯ ಸ್ಮರಣಿಕೆಯನ್ನ ನೀಡಿ ಶುಭ ಆಶೀರ್ವಾದವನ್ನ ಮಾಡಿದರು.
ರೈತರಿಗೆ ಉಚಿತವಾಗಿ ಗೋಕೃಪಾಮೃತ ವಿತರಿಸಲಾಯಿತು. ಸಂಗಮೇಶ್ ಅಂಕದ, ಮಲ್ಲಿಕಾರ್ಜುನ್ ನರಸಲಗಿ ಪ್ರಾರ್ಥಿಸಿದರು. ಸಂಗಯ್ಯ ಸ್ವಾಮೀಜಿಗಳು ಸ್ವಾಗತಿಸಿದರು. ಯರ್ನಾಳದ ಶಿವಪ್ರಸಾದ ದೇವರು ಕಾರ್ಯಕ್ರಮವನ್ನ ನಿರ್ವಹಿಸಿದರು.